ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ರೇಣುಕಾ ನಗರದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜರವರು ದೀಪಾವಳಿ ಹಬ್ಬದ ಪ್ರಯುಕ್ತ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುವ ಪೌರ ಕಾರ್ಮಿಕರಿಗೆ ಮತ್ತು ಹಿತೈಷಿಗಳು ಮತ್ತು ಸ್ನೇಹಿತರಿಗೆ ದೀಪಾವಳಿ ಹಬ್ಬದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಆಯುಧ ಪೂಜೆಯ ಅಂಗವಾಗಿ ತಮ್ಮ ವಾಹನಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸ್ನೇಹಿತರು ಮತ್ತು ಬಂಧು ಮಿತ್ರರಿಗೆ ಸಿಹಿಯನ್ನು ಹಂಚಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ವೇಳೆ ಕಾಮನಹಳ್ಳಿ ಗ್ರಾಮದಲ್ಲಿ ಎಂಎನ್ಪಿ ಮತ್ತು ಕೆಟಿಎಸ್ ನೂತನ ಕಚೇರಿ ವಿಶೇಷ ಪೂಜೆ ನಡೆಸಿ ಉದ್ಘಾಟಿಸಲಾಯಿತು. ಇನ್ನು ಇದೇ ವೇಳೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ ರಮೇಶ್, ಮುಖಂಡರಾದ ಶ್ರೀನಿವಾಸ್ ಸರ್ಜಾ, ಸೂರಿ ಮತ್ತು ಕಾಮನಹಳ್ಳಿ ಶ್ರೀನಿವಾಸ್ ರೆಡ್ಡಿ ಹಾಜರಿದ್ದರು.
ದೀಪದಿಂದ ದೀಪ ಹಚ್ಚಿ ದೀಪಾವಳಿಯನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ದೇಶದ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ನಮ್ಮ ರಾಜ್ಯದ ಜನತೆಗೆ ಮತ್ತು ಸರ್ಜಾಪುರ ಹೋಬಳಿ ಜನಕ್ಕೆ ದೀಪಾವಳಿ ಶುಭಾಶಯಗಳನ್ನ ಕೋರ್ತಾ, ಏನು ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಪೌರ ಕಾರ್ಮಿಕರಾಗಿರ್ತಕ್ಕಂಥ ಎಲ್ಲರಿಗೂ ಸಣ್ಣದಾಗಿ ಒಂದು ದಿನಸಿಯನ್ನು ಹಂಚಿ ಮತ್ತು ನಮ್ಮ ಮನೆ ಅಂಗಳದಲ್ಲಿರ್ತಕ್ಕಂಥ ನಮ್ಮ ವೆಹಿಕಲ್ಗಳಿಗೆಲ್ಲನೂ ಇವತ್ತು ದಸರಾ ಹಬ್ಬವನ್ನು ಸಹ ಮಾಡಿ ಸಾರ್ವಜನಿಕರಿಗೆ ಸಿಹಿ ಹಂಚುವುದರ ಮೂಲಕ ಇವತ್ತು ದೀಪಾವಳಿಯನ್ನು ಮಾಡ್ತಾಯಿದ್ದೀರಿ. ಪಟಾಕಿಯನ್ನು ದಯವಿಟ್ಟು ಎಲ್ಲ ಜನರಿಗೆ, ಸಾರ್ವಜನಿಕರಿಗೆ ಹೇಳೋದೊಂದು ಮನವಿ, ಪಟಾಕಿಗಳನ್ನು ದಯವಿಟ್ಟು ದೂರದಿಂದ ಹಚ್ಚಿ, ಆದಷ್ಟು ದೀಪದಿಂದ ದೀಪಾವಳಿಯನ್ನು ಮಾಡಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಎಲ್ರಿಗೂ ನನ್ನ ಜೊತೆ ಇರ್ತಕ್ಕಂಥ ನನ್ನ ಸಹೋದರರು, ಸಹೋದರಿಯರು ಮತ್ತು ನನ್ನ ಕುಟುಂಬಸ್ಥರು, ನಮ್ಮ ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ದೀಪಾವಳಿಯ ಶುಭಾಶಯಗಳು ಹಾಗೂ ನನ್ನ ಸ್ನೇಹಿತರಿಗೂ ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಇದೇ ರೀತಿ ನನ್ನ ಸ್ನೇಹಿತರು ಮತ್ತು ಪೌರ ಕಾರ್ಮಿಕರು, ನಮ್ಮ ಊರಿನ ಜನ ಎಲ್ಲರೂ ನನ್ನ ಜೊತೆ ಕೈ ಜೋಡಿಸ್ಲಿ. ನನ್ನ ಕೈಲಾದ ಮಟ್ಟಿಗೆ ವರ್ಷ ವರ್ಷವೂ ಈ ಥರ ನಾನು ಸಣ್ಣ ಪಣ್ಣ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ.
ನಮ್ಮ ಸರ್ಜಾಪುರದ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಸರ್ಜಾ ಅವರು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡಿ ಗ್ರಾಮ ಪಂಚಾಯತಿಯ ಕಾರ್ಮಿಕರಿಗೆ ಕೃಷಿಯನ್ನು ನೀಡಿ ಮತ್ತು ಎಲ್ರಿಗೂ ಸ್ವೀಟ್ ಹಂಚೋದ್ರ ಮುಖಾಂತರ ಅವ್ರ ವಾಹನಗಳಿಗೆ ಅದ್ಧೂರಿಯಾಗಿ ಪೂಜೆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ದೀಪಾವಳಿ ಬೆಳಕಬ್ಬ ಆಯುರಾರೋಗ್ಯ ಚೆನ್ನಾಗಿ ಕೊಟ್ಟು ಅವ್ರ ಕುಟುಂಬ ಎಲ್ಲನೂ ಆರೋಗ್ಯವಾಗಿರಲಿ ಅಂತ ನಾನು ಹಾರೈಸ್ತೇನೆ. ಜೈ ಭೀಮ್.
ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ನಮ್ಮ ಸ್ನೇಹಿತರಾದ ಮಂಜು ಅವರು ಒಂದು ದೀಪಾವಳಿ ಹಬ್ಬವನ್ನು ತುಂಬ ಸರಳವಾಗಿ ಕಾರ್ಮಿಕರಿಗೆ ದಿನಸಿ ಸರಕುಗಳನ್ನು ಕೊಟ್ಟು ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸಿ ಅವರ ಎಲ್ಲರ ಮನೆಯಲ್ಲಿ ದೀಪಾವಳಿ ಆಚರಿಸುವಂತೆ ಮಾಡಿದ್ದಾರೆ. ಅವರ ಏನು ಪಂಚಾಯತಿ ಕೆಲಸಗಳು ಅಭಿವೃದ್ಧಿ ತುಂಬ ಚೆನ್ನಾಗಿ ಆಗ್ತೈತೆ. ಅವರು ಪ್ರತಿ ವರ್ಷ ಹೀಗೇನೆ ಎಲ್ಲರ ಬಡ ಕಾರ್ಮಿಕರು ಮತ್ತು ಸ್ನೇಹಿತರು ಅವರನ್ನು ಹೆಚ್ಚಿನದಾಗಿ ಪ್ರೀತಿಸಲಿ, ಹಾರೈಸಲಿ, ಅವರ ಯಶಸ್ವಿಗೆ ಮುಂದುವರಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ಸ್ನೇಹಿತರಾದ ಸರ್ಜಾಪುರ ಮಂಜು ಸರ್ಜಾ ಅವರು ದಿನಸಿ ಕೊಡೋ ಮುಖಾಂತರ ದೀಪಾವಳಿ ಹಬ್ಬವನ್ನು ಕಾರ್ಮಿಕರಿಗೆ, ಪಂಚಾಯಿತಿ ಕಾರ್ಮಿಕರಿಗೆ ಕೊಡೋ ಮುಖಾಂತರ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾಯಿದ್ದೀನಿ.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ಏನಿವತ್ತು ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ನಮ್ಮ ಮಂಜಣ್ಣನವರ ಮನೆಯ ಅಂಗಳದಲ್ಲಿ ಅವರ ಕಾರ್ಮಿಕರಿಗೆ ಹಾಗೂ ಇತರ ಜನರಿಗೆ ದಿನಸಿ ಕಿಟ್ ಕೊಡುವ ಮುಖಾಂತರ ದೀಪಾವಳಿ ಹಬ್ಬವನ್ನು ವಿಜೃಂಭಣೆಯಾಗಿ ಆಚರಿಸಿದ್ದಾರೆ. ಹಾಗೂ ಅವರ ಕಾರುಗಳು ಮತ್ತು ಇತ್ಯಾದಿ ಇದ್ರಿಗೆ ಆಯುಧ ಪೂಜೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಮಂಜಣ್ಣವರಿಗೆ ಮುಂದೆ ಒಳ್ಳೆಯ ದಿನ ಬರಲಿ ಅಂತ ಈ ಹಬ್ಬದಲ್ಲಿ ಕೋರ್ಕೊತೀನಿ. ಮತ್ತೊಮ್ಮೆ ಅವರಿಗೆ, ಮಂಜಣ್ಣವರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಮಂಜು ಸರ್ಜಾ ಸರ್ ಅವರು ನಮ್ಮ ಪೌರ ಕಾರ್ಮಿಕರಿಗೆ ಈ ದಿನ ದೀಪಾವಳಿ ಹಬ್ಬಕ್ಕೆ ಸಿಹಿಯನ್ನು ಕೊಟ್ಟು ಶುಭವನ್ನು ಹಾರೈಸಿದ್ದಾರೆ. ಧನ್ಯವಾದಗಳು, ಧನ್ಯವಾದಗಳು.